ನಮಸ್ಕಾರ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗಾಡಿ ಇದು ಆಯಿಲ್ ಚೇಂಜು ಮತ್ತು ಅಬ್ರೀಸ್ ಮಾಡಬೇಕು. ಕಿಲೋಮೀಟ್ರ್ ಆಗಿದೆ ಎಂಬತ್ತು ಸಾವಿರಕ್ಕಿರೋದು ಅಬ್ರೀಸು ಆಯಿಲ್ ಚೇಂಜು. ಎಂಬತ್ತು ಸಾವಿರಕ್ಕೆ ಒಂದ್ಸತಿ ಚೇಂಜ್ ಮಾಡ್ತೀವಿ. ಅದು ಕಂಪ್ನಿ ರೂಲ್ಸ್ ಪ್ರಕಾರ ಎಂಬತ್ತು ಕಂಪ್ನಿದಿರೋದು. ನಾವು ಎಪ್ಪತ್ತು ಸಾವಿರಕ್ಕೆ ಚೇಂಜ್ ಮಾಡಿಸ್ತೀನಿ ನಾನು ಆಯಿಲು. ಯಾವಾಗಲೂ ಎಪ್ಪತ್ತು ಸಾವಿರಕ್ಕೆ ಮಾಡಿಸ್ತಾ ಇದ್ದು, ಈ ಸತಿ ಮಾತ್ರ ಎಪ್ಪತ್ತ್ಮೂರು ಸಾವಿರ ಓಡಿದೆ ಓಡಿದೆ ಮೂರು ಸಾವಿರ ಜಾಸ್ತಿ ಆಗಿದೆ. ಅಬ್ರೀಸು ಅಷ್ಟೇ ಅರವತ್ತೇಳು ಸಾವಿರ ಹೊಡೆಯುತ್ತೆ ಅಬ್ರೀಸು. ಅವಾಗ ಒಂದು ಸತಿ ಚೇಂಜ್ ಆಗಿತ್ತು ಆಯಿಲ್ ಚೇಂಜೂ ಅಬ್ರೀಸು ಒಂದೇ ಸತಿ ಮಾಡಿಸಿರಲಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ಕಿಲೋಮೀಟ್ರು. ಇವಾಗ ಎರಡು ಮಾಡಿಸ್ಬೇಕು. ಅದಕ್ಕೆ ಐಟಮ್ ತೊಗೊಂಬರೋಕ್ಕೆ ಯಶವಂತಪುರಕ್ಕೆ ಹೋಗ್ತಾ ಇದ್ದೀನಿ ದೀಪಕ್ ಆಟೋಮೊಬೈಲ್ಸ್ಗೆ. ದೀಪಕ್ ಆಟೋಮೊಬೈಲ್ಸ್ ಹತ್ರ ಬಂದಿದ್ದೀನಿ ಆಯಿಲು ಗ್ರೀಸ್ ಎಲ್ಲ ತೊಗೊಳ್ಳಿಕ್ಕೆ. ಐಟಮ್ ಎಲ್ಲ ತೊಗೊಂಡ್ವಿ, ಆಯಿಲು ಗ್ರೀಸ್ ಎಲ್ಲ ಓಡ್ತಾ ಇದೀವಿ ಗಾಡಿ ಹತ್ರಕ್ಕೆ. ಸ್ಪೇರ್ ಪಾರ್ಟ್ಸ್ ಎಲ್ಲ ಗಾಡಿ ಹತ್ರ ತೊಗೊಂಬಂದ್ಬಿಟ್ಟು ಇವಾಗ ಆಯಿಲ್ ಚೇಂಜ್ ಮಾಡ್ತಾ ಇದ್ದೀವಿ. ಆಯಿಲ್ ಡೌನ್ ಮಾಡ್ತಾ ಇದ್ದೀವಿ. ಹಳೆ ಆಯಿಲು ಎಪ್ಪತ್ತ್ಮೂರು ಸಾವಿರ ಓಡಿತು ಆಯಿಲ್ ಚೇಂಜ್ ಮಾಡಿ. ಅದನ್ನ ಎಪ್ಪತ್ತು ಸಾವಿರಕ್ಕೆ ಯಾವಾಗಲೂ ಮಾಡಿಸ್ತಾ ಇರೋದು. ಒಂದು ಈ ಸತಿ ಮೂರು ಸಾವಿರ ಜಾಸ್ತಿ ಆಗಿಬಿಟ್ಟಿದೆ. ಇದು ಆಯಿಲ್ ಬಂದುಬಿಟ್ಟು ಎಂಬತ್ತು ಸಾವಿರಕ್ಕೆ ಚೇಂಜ್ ಮಾಡೋದಿರೋದು, ನಾವು ಎಪ್ಪತ್ತು ಸಾವಿರಕ್ಕೆ ಚೇಂಜ್ ಮಾಡ್ತೀವಿ. ಈ ಸತಿ ಮಾತ್ರ ಮೂರು ಸಾವಿರ ಜಾಸ್ತಿ ಓಡಿದೆ, ಎಪ್ಪತ್ತ್ಮೂರು ಸಾವಿರ ಓಡಿದೆ. ಇದು ಆಯಿಲ್ ಗಲ್ಫು ಡ್ಯೂರಾಮ್ಯಾಕ್ಸ್ ಅಂತ ಹೇಳ್ಬಿಟ್ಟು ಅಶೋಕ್ ಲೈಲ್ಯಾಂಡ್ ರೆಕಮೆಂಡೆಡು. ಶೋರೂಮಲ್ಲೂ ಇದೇ ಆಯಿಲ್ ಹಾಕೋದು, ಅದೇ ಆಯಿಲ್ ನಾವು ಯೂಸ್ ಮಾಡ್ತೀವಿ. ನಾವು ಆಟೋಮೊಬೈಲ್ಸಲ್ಲಿ ತಗೊಂಬಂದ್ವಿ, ಶೋರೂಮಲ್ಲಿ ಸ್ವಲ್ಪ ರೇಟ್ ಜಾಸ್ತಿ. ಇದು ಬಂದ್ಬಿಟ್ಟು ಆಯಿಲ್ ಫಿಲ್ಟ್ರು, ಆಯಿಲ್ ಚೇಂಜ್ ಮಾಡುವಾಗೆಲ್ಲ ಚೇಂಜ್ ಮಾಡಬೇಕಿದು ಫಿಲ್ಟ್ರು. ಏನಣ್ಣ ಎಮ್ ಆರ್ ಪಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ ಆಯಿಲ್ ಫಿಲ್ಟ್ರದು.
ಎರಡು ಸಾವಿರ ಚಿಲ್ಲರೆ.
ಸಾವಿರದ ಒಂಬೈನೂರ ಐವತ್ತಿದೆ ಎಮ್ ಆರ್ ಪಿ ಇದ್ರ ಮೇಲೆ.
ಸ್ವಲ್ಪ ಜಾಸ್ತಿ ಬರೀ ಫಿಲ್ಟ್ರಿಗೆ ಹೋಗ್ಬೇಕಲ್ಲ.
ಫಿಲ್ಟ್ರ್ ಹೋಗ್ಬೇಕಲ್ಲ, ಹಾಂ ಕರೆಕ್ಟ್ ಆಗುತ್ತೆ ಬಿಡು.
ಹಾಂ, ಇಷ್ಟಕ್ಕೆ ಐತಿ ಇವಾಗ.
ಫಿಲ್ಟ್ರಿಗೆ ಹೋದಾಗ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಮಾಡೋ ಒಂದು ಸತಿ ಚೆಕ್ ಮಾಡೋಣ.
ಹ್ಞೂ. ಏನು ಚೆಕ್ ಕರೆಕ್ಟಾಗೈತಲ್ಲ.
ಕರೆಕ್ಟಾಗೈತೆ, ಗೇಜಿ ಕರೆಕ್ಟಾಗೈತೆ.
ಹ್ಞೂ.
ಫಿಲ್ಟ್ರಿಗೆ ಹೋಯ್ತಲ್ಲ, ಹಾಂ ಕರೆಕ್ಟಾಗೈತೆ ಬಿಡು, ಕರೆಕ್ಟಾಗೈತೆ.
ಫಿಲ್ಟ್ರಿಗೆ ಹೋಯ್ತು. ಇಲ್ಲೈತಿ ಇವಾಗ.
ಹ್ಞೂ ಚೇಂಜ್ ಎಲ್ಲ ಮಾಡಿದ್ದು ಆಯಿತು ಸ್ನೇಹಿತರೆ. ಐಟಮ್ದು ಅಮೌಂಟ್ ಎಷ್ಟಾಯಿತು ಅಂದರೆ ಟೋಟಲ್ಲು ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ಹತ್ತು ರೂಪಾಯಿ ಕಡಿಮೆ ಹದಿನೆಂಟು ಸಾವಿರ ಆಗಿದೆ. ಒಂಬತ್ತು ಕೆ ಜಿ ಗ್ರೀಸು, ಹದಿನೆಂಟು ಲೀಟ್ರ್ ಇಂಜಿನ್ ಆಯಿಲು, ಆರು ಹಬ್ ಕ್ಯಾಪು ಫ್ರಂಟ್ದು, ಮತ್ತು ಎರಡು ಆಕ್ಸಲ್ ಪ್ಯಾಕಿಂಗು, ಮತ್ತು ಇನ್ನೆರಡು ಡಮ್ಮಿದು ಹಬ್ ಪ್ಯಾಕಿಂಗು ಅಷ್ಟು, ಮತ್ತು ಎರಡು ಡೀಸೆಲ್ ಫಿಲ್ಟ್ರು, ಒಂದು ಆಯಿಲ್ ಫಿಲ್ಟ್ರು. ಇಷ್ಟಕ್ಕೆ ಹದಿನೆಂಟು ಸಾವಿರದ ಅಲ್ಲ ಸಾರಿ ಹದಿನೇಳು ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ ಸ್ನೇಹಿತರೆ ಅಮೌಂಟು. ನಮ್ಮ ಫ್ರೆಂಡು ಅವರು ಅವರು ಶೋರೂಮಲ್ಲಿ ಕೆಲಸ ಮಾಡ್ತಾರೆ. ನಾನು ಯಾಕಂದರೆ ಅವ್ರ ಹೆಸರೆಲ್ಲ ಹೇಳಂಗಿಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಆಯಿಲ್ ಚೇಂಜ್ ಮಾಡಿಕೊಟ್ರು. ಅಬ್ರೀಸ್ ಅವ್ರ ಹತ್ರ ಮಾಡ್ಸೋಕ್ಕೆ ಟೂಲ್ಸ್ ಇಲ್ಲ ಅವ್ರ ಹತ್ರ, ಅದಕ್ಕೋಸ್ಕರ ಹೊರಗಡೆ ಮಾಡಿಸ್ಬೇಕು. ಗ್ಯಾರೇಜ್ಗೆ ಹೋಗ್ಬಿಟ್ಟು ಮಾಡಿಸ್ತೀನಿ ಅಬ್ರೀಸು. ಇದು ಗ್ರೀಸ್ ಬಂದುಬಿಟ್ಟು ಅದೂ ಗಲ್ಫ್ದೇನೆ, ಅಶೋಕ್ ಲೇಲ್ಯಾಂಡ್ ರೆಕಮೆಂಡೆಡು. ಮುಂಚೆ ಯಾವಾಗಲೂ ನಾವು ಎಂಬತ್ತು ಸಾವಿರದ್ದು ಯೂಸ್ ಮಾಡ್ತಾ ಇದ್ವಿ, ರೆಡ್ ಗ್ರೀಸ್ ಬರೋದು. ಅದು ಬಂದ್ಬಿಟ್ಟು ಆರುನೂರು ರೂಪಾಯಿ ಕೆ ಜಿ. ಈ ಸತಿ ಗ್ರೀಸು ಚೇಂಜ್ ಮಾಡಿದ್ದೀವಿ, ಅಲ್ಲಿ ರೆಡ್ ಗ್ರೀಸ್ ಇರಲಿಲ್ಲ. ಇದು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಗ್ರೀನ್ ಕಲರ್ ಬರುತ್ತೆ ಗ್ರೀಸ್ ಇದು. ಇದು ಬಂದ್ಬಿಟ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಒಂದ್ಸತಿ ಚೇಂಜ್ ಮಾಡ್ಬೋದಂತೆ. ಕೆಪಾಸಿಟಿ ಜಾಸ್ತಿ ಇದೆ, ಅದಕ್ಕಿಂತ ಚೆನ್ನಾಗಿದೆ ಗ್ರೀಸ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಮುಂಚೆನೂ ಸುಮಾರು ಜನ ನಮ್ಮ ಫ್ರೆಂಡೆಲ್ಲ ಯೂಸ್ ಮಾಡಿದ್ದಾರೆ, ಅವ್ರು ಹೇಳಿದ್ರು ಒಂದು ಲಕ್ಷ ಆರಾಮಾಗಿ ಓಡಿಸ್ಬೋದಣ್ಣ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು. ಆ ಎಂಬತ್ತು ಸಾವಿರದ್ದು ಒಂದು ಲಕ್ಷ ಇಪ್ಪತ್ತು ಸಾವಿರದ ಗ್ರೀಸ್ಗೆ ರೆಡ್ಗೂ ಮತ್ತು ಬ್ಲೂ ಗ್ರೀನ್ಗೂ ಡಿಫ್ರೆನ್ಸ್ ಏನಪ್ಪ ಅಂದರೆ ಮೂವತ್ತು ರೂಪಾಯಿ ರೇಟ್ ಡಿಫ್ರೆನ್ಸ್ ಇದೆ ಅಷ್ಟೇ. ಗ್ರೀನ್ ಕಲರ್ ಬಂದ್ಬಿಟ್ಟು ಮುನ್ನೂ ಆರುನೂರ ಮೂವತ್ತು ರೂಪಾಯಿ ಕೆ ಜಿ ಗ್ರೀನ್ ಕಲರ್ದು. ರೆಡ್ ಕಲರು ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿಸ್ಬೋದು, ಅದು ಬಂದ್ಬಿಟ್ಟು ಆರುನೂರು ರೂಪಾಯಿ ಕೆ ಜಿ. ಮೂವತ್ತು ರೂಪಾಯಿಗೆ ಇನ್ನೇನು ಬಿಡಿ ಅಂತ ಹೇಳ್ಬಿಟ್ಟು ಇನ್ನೆಷ್ಟು ಜಾಸ್ತಿ ಆಗುತ್ತೆ, ಹತ್ತು ಕೆ ಜಿ ತೊಗೊಂಡ್ರು ಮುನ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರದ್ದು ಗ್ರೀನ್ ಕಲರೇ ತೊಗೊಂಡಿದ್ದೀನಿ. ಈ ಸತಿ ಗ್ರೀನ್ ಕಲರ್ ಹಾಕ್ಬಿಟ್ಟು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು, ಗ್ರೀಸು ಹೆಂಗೆ ಬರುತ್ತೆ, ಲೈಫು ಬೇರಿಂಗ್ ಲೈಫ್ ಎಲ್ಲ ಹೆಂಗಿರುತ್ತೆ ಏನು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಈಗ ಬ್ಯಾಂಕ್ ಹತ್ರ ಬಂದಿದ್ದೇನೆ, ಟ್ಯಾಕ್ಸ್ ಕಟ್ಟಬೇಕು. ಹೋದ ತಿಂಗಳು ಡಿಸೆಂಬರ್ ಮೂವತ್ತೊಂದಕ್ಕೆ ಲಾಸ್ಟ್ ಆಗಿದೆ, ಅದಕ್ಕೆ ಡಿ ಡಿ ತಗೊಂಡು ಹೋಗ್ಬಿಟ್ಟು ಟ್ಯಾಕ್ಸ್ ಕಟ್ಟಬೇಕು. ಡಿ ಡಿ ತೆಗೆಯೋಣ ಅಂತ ಬ್ಯಾಂಕ್ ಹತ್ರ ಬಂದಿದ್ದೀನಿ ಡಿ ಡಿ ತೆಗಿಯೋಕ್ಕೆ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ಡಿ ಡಿ ತೊಗೊಂಡು ಬಂದೆ. ಇದನ್ನು ತಗೊಂಡೋಗಿ ತುಮಕೂರು ಆರ್ ಟಿ ಒ ಆಫೀಸಲ್ಲಿ ಕೊಟ್ಬಿಟ್ಟು ಟ್ಯಾಕ್ಸ್ ಸ್ಲಿಪ್ ತೊಗೊಂಬರ್ಬೇಕು. ಸ್ನೇಹಿತರೆ, ಬ್ಯಾಂಕಿಂದ ಡಿ ಡಿ ತೊಗೊಂಡು ಗಾಡಿ ಹತ್ರ ಬಂದೆ, ಹೊರಡ್ತಾ ಇದ್ದೀನಿ. ಇಲ್ಲಿಂದ ತುಮಕೂರು ಆರ್ ಟಿ ಒದಲ್ಲಿ ಹೋಗ್ಬಿಟ್ಟು ಡಿ ಡಿ ಸಬ್ಮಿಟ್ ಮಾಡಿಬಿಟ್ಟು ಟ್ಯಾಕ್ಸ್ ಸ್ಲಿಪ್ ಇಸ್ಕೋಬೇಕು, ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ತುಮಕೂರಿಗೆ ಬಂದಿದ್ದೀನಿ. ತುಮಕೂರು ಇಲ್ಲಿ ಬಟ್ವಾಡಿ ಬ್ರಿಡ್ಜ್ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಡಿ ಡಿ ತೊಗೊಂಡು ಆರ್ ಟಿ ಒ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಡಿ ಡಿ ಹಿಂದಗಡೆ ಗಾಡಿ ನಂಬರ್ ಬರೀಬೇಕು ನೋಡಿ. ಗಾಡಿ ನಂಬರ್ ಬರೆದ್ಬಿಟ್ಟು ಅಲ್ಲಿ ಖಜಾನೆ ಅಂತ ಇದೆ ಕೌಂಟ್ರಲ್ಲಿ, ಅಲ್ಲಿ ಕೊಟ್ಬಿಟ್ರೆ ಓನರ್ ಹೆಸರು ಹೇಳ್ತಾರೆ. ಆನ್ಲೈನಲ್ಲಿ ಗಾಡಿ ನಂಬರ್ ಹೊಡೆದ ತಕ್ಷಣ ಬರುತ್ತಲ್ಲಿ, ನಾವು ಕನ್ಫರ್ಮ್ ಮಾಡಿದ್ರೆ ಪ್ರಿಂಟ್ ತೆಕ್ಕೊಡ್ತಾರೆ ಸ್ಲಿಪ್ಪು.
ಟ್ಯಾಕ್ಸ್ ಕಟ್ಟಿದ್ದಾಯಿತು, ಹೋಗ್ತಾ ಇದ್ದೀನಿ ಗಾಡಿ ಹತ್ರ. ವಾಟರ್ ಸರ್ವಿಸ್ ಮಾಡಿಸೋದಕ್ಕೆ ಗುಬ್ಬಿ ಗೇಟಲ್ಲಿ ಬಂದಿದ್ದೀನಿ. ಕರೆಂಟ್ ಇಲ್ವಂತೆ, ಗಾಡಿ ಪಾಯಿಂಟ್ಗೆ ಹಾಕಿ ನಿಲ್ಸಿದ್ದೀನಿ. ಕರೆಂಟ್ ಬಂದಮೇಲೆ ವಾಟರ್ ಸರ್ವಿಸ್ ಮಾಡ್ತಾರೆ. ಎರಡು ಗಂಟೆ ಕರೆಂಟ್ ಬಂತು, ಸ್ಟಾರ್ಟ್ ಮಾಡಿದ್ದಾರೆ ವಾಟರ್ ಸರ್ವೀಸು. ವಾಟರ್ ಸರ್ವಿಸ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಸ್ವಲ್ಪ ನೋಡ್ಬೋದು, ತುಂಬ ಗಲೀಜಾಗಿತ್ತು. ಇವಾಗ ಸ್ವಲ್ಪ ಸಮಾಧಾನ ಆಯಿತು ಕ್ಲೀನಾಗಿರೋದಕ್ಕೆ ಗಾಡಿ. ಫ್ರೆಂಡ್ಸು, ಮಧ್ಯಾಹ್ನ ನಾಲ್ಕು ಗಂಟೆಗೇನೆ ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಇಲ್ಲಿ ಬಂಕ್ ಹತ್ರ ಬಂದಿದ್ದೆ. ಈಗ ಹೊರಡ್ತಾ ಇದ್ದೀನಿ ಹಿರಿಯೂರಿಗೆ, ಅಪ್ಗ್ರೀಸ್ ಮಾಡಿಸ್ಬೇಕು ಹೋಗ್ಬಿಟ್ಟು, ಅದಕ್ಕೋಸ್ಕರ ಹೊರಡ್ತಾ ಇದ್ದೀನಿ ಹಿರಿಯೂರಿಗೆ ಹೋಗ್ಲಿಕ್ಕೆ. ಗುಡ್ ಮಾರ್ನಿಂಗ್ ಗೆಳೆಯರೇ, ನಾನಿವಾಗ ಗ್ಯಾರೇಜಿಗೆ ಬಂದಿದ್ದೀನಿ. ಈಗ ಅಬ್ರೀಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಗ್ಯಾರೇಜ್ ನೋಡಿ ಇದೆ ನೋಡಿ, ಇದೇ ಗ್ಯಾರೇಜಲ್ಲಿ ನಾವು ಯಾವಾಗಲೂ ಕೆಲಸ ಮಾಡಿಸೋದು ಹಿರಿಯೂರಿಗೆ ಬಂದರೆ. ಇವತ್ತು ಸ್ಟ್ರೈಕ್ ಇರೋದ್ರಿಂದ ಸ್ಟ್ರೈಕಿಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಮತ್ತು ಗಾಡಿ ಕೆಲಸನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಗ್ಯಾರೇಜಿಗೆ ಬಂದಿದ್ದೀನಿ ಅಬ್ರೀಸ್ ಮಾಡಿಸ್ಲಿಕ್ಕೆ. ಇದ್ರೆ ಒಂಬತ್ತು ಗಂಟೆ ಆಯಿತು, ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಪಕ್ಕದಲ್ಲೇ ಟಿಫನ್ ಹೋಟೆಲ್ ಇದೆ. ಇಡ್ಲಿ ತಗೊಂಡಿದ್ದೀನಿ, ತಿನ್ನೋಣ ಅಂತ ಹೇಳ್ಬಿಟ್ಟು. ಇಡ್ಲಿ ಹೆಂಗಿದೆ ಟೇಸ್ಟ್ ಮಾಡೋಣ. ಟಿಫನ್ ಮಾಡ್ಕೊಂಬಂದೆ, ಇಡ್ಲಿನೂ ವಾಂಗಿಬಾತು ಚೆನ್ನಾಗಿತ್ತು ಟಿಫನ್ನು. ಅವರೆಲ್ಲ ಜಾಕ್ ಎತ್ಬಿಟ್ಟು ಮೆಷಿನಲ್ಲಿ ಟೈರ್ ಬಿಚ್ಚಿದ್ದಾರೆ. ಎರಡು ವೀಲ್ದು ಡ್ರಿಮ್ ಆಚೆ ತೆಗ್ದಿದ್ದೀವಿ. ನೋಡಿ, ಇದು ಆಯಿಲ್ ಸೀಲ್ ಹೋಗೈತೆ, ಅದಕ್ಕೆ ಗ್ರೀಸ್ ಹೊಡೆದಿದೆ ಹೌಸಿಂಗಲ್ಲಿ ಲೆಫ್ಟ್ ಸೈಡ್ದು ಹೊಡೆದಿದೆ. ಆಯಿಲ್ ಸೀಲ್ ಹೋಗಿಲ್ಲ ಅಂದರೆ ಈ ಥರ ಗ್ರೀಸ್ ಹೊಡಿತಾ ಇರಲಿಲ್ಲ. ಆಯಿಲ್ ಸೀಲ್ ಚೇಂಜ್ ಮಾಡ್ಬೇಕು ಇದಕ್ಕೆ. ಅಣ್ಣ, ಬ್ಯಾಕ್ ಇನ್ನರ್ ಆಯಿಲ್ ಸೀಲ್ ಒಂದು ರೇಟು ನೂರ ಎಂಬತ್ತೊಂಬತ್ತು ರೂಪಾಯಿ. Ashok Leyland recommended Gulf grease ಒಂದು ಲಕ್ಷ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಕೆಪಾಸಿಟಿ ಅಂತ ಹೇಳಿದ್ದಾರೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿಸ್ಬೋದು ಅಂತ. ಅಷ್ಟೆಲ್ಲ ಓಡ್ಸೋಕ್ಕಾಗಲ್ಲ, ಒಂದು ಲಕ್ಷ ಓಡಿಸ್ಬೋದು. ಇದು ಬಂದ್ಬಿಟ್ಟು ಎ ಬಿ ಎಸ್ ಸೆನ್ಸರು. ಈ ಗಾಡಿನಲ್ಲಿ ನಾಲ್ಕು ವೀಲ್ಗೆ ಎ ಬಿ ಎಸ್ ಇದೆ. ಇದು A B S sensor. Housing ಮತ್ತು ಫ್ರಂಟ್ ವೀಲು ನಾಲ್ಕು ವೀಲ್ಗೆ ಎ ಬಿ ಎಸ್ ಇದೆ. ಇದು ಇನ್ನರ್ ಬೇರಿಂಗು ದೊಡ್ಡದು ಬರುತ್ತೆ, ಔಟ್ರ್ ಬೇರಿಂಗು ಚಿಕ್ಕದು ಬರುತ್ತೆ. ಇದು ಔಟ್ರ್ ಬೇರಿಂಗು ಚಿಕ್ಕದು. ಹಾಂ, ಮೈಸೂರಿಗೆ ಕಾರ್ಬನ್ ಪೌಡ್ರ್ ತುಂಬ್ಕೊಂಡು ಹೋಗ್ಬೋದಿತ್ತಲ್ಲ.
ಹಾಂ ಹಾಂ ವಿನೋದ್ ಹಂಗೆ ಇರೋ ಒಂದು ಎರಡು ನಿಮಿಷ ಮೆಸೇಜ್ ಮಾಡ್ತೀನಿ. ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ ಇರೋ ಒಂದು ಎರಡೇ ನಿಮಿಷ. ಎರಡು ಆಯ್ತು. ಮೆಟೀರಿಯಲ್ಗೆ ಹದಿನೆಂಟು ಸಾವಿರ ಆಗೈತೆ. ಮೆಟೀರಿಯಲ್ಗೆ ಹದಿನೆಂಟು ಸಾವಿರ ಆಯ್ತಡ. ಒಂದು ಆಯಿಲ್ ಸೀಲ್ ಹೋಗಿತ್ತು, ಚೇಂಜ್ ಮಾಡಿದ್ವಿ ಹೌಸಿಂಗಲ್ಲಿ. ಫಿಲ್ಟ್ರು ಹ್ಞೂ ಇಲ್ಲ, ನಾನು ಅಲ್ಲಿ ಇದರಲ್ಲಿ ತೊಗೊಂಬಂದು ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಗಲ್ಫು ಇದರಲ್ಲಿ ಆರುನೂರ ಮೂವತ್ತು ರೂಪಾಯಿ ಕೆ ಜಿ ಇದರಲ್ಲಿ ಬೆಂಗಳೂರಲ್ಲಿ ತೊಗೊಂಬಂದೆ ದೀಪಕ್. ಹಾಂ, ಹತ್ತು ಒಂಬತ್ತು ಕೆ ಜಿ ತೊಗೊಂಬಂದೆ. ಹಾಂ ಹ್ಞೂ ಲೆಫ್ಟ್ ಸೈಡು ಎರಡು ವೀಲು ಕಂಪ್ಲೀಟ್ ಆಯಿತು. ಬ್ಯಾಕ್ ಸೈಡು ಎರಡು ವೀಲು ಟೈರೆಲ್ಲ ಫಿಟ್ ಮಾಡಿದ್ದಾಯಿತು. ಲಿಫ್ಟ್ ಆಕ್ಸಲ್ಲು ಚೆಕ್ ಮಾಡಿದ್ವಿ, ಅದ್ರ ಮೇಲೆ ಲೋಡ್ ಜಾಸ್ತಿ ಬೀಳಲ್ಲ. ಖಾಲಿ ಓಡಬೇಕಾದ್ರೆ ಅಪ್ ಮಾಡ್ಕೊಂಡು ಓಡಿಸ್ತೀವಲ್ಲ, ಹಾಗಾಗಿ ಅದ್ರ ಗ್ರೀಸು ಎರಡು ಸತಿ ಎರಡು ಸತಿ ಈಗ ಎ ಒಂದು ಸತಿ ಮಾಡಿಸಿದಾದ್ಮೇಲೆ ಒಂದು ಸತಿ ಬಿಟ್ಟು ಒಂದು ಸತಿ ಮಾಡಿಸ್ಬೇಕಂತೆ. ಅದಕ್ಕೇನು ಜಾಸ್ತಿ ಲೋಡ್ ಬಿಡಲ್ಲ, ಹೀಟ್ ಆಗಲ್ಲ. ಅದಕ್ಕೋಸ್ಕರ ಅದು ಲಿಫ್ಟ್ ಆಕ್ಸಲ್ಲು ಗ್ರೀಸಿಂಗ್. ಎರಡು ವೀಲ್ಗೆ ಬ್ರೇಕ್ ಲೈನರು ರಿವಿಟು ತೊಗೊಂಬಂದಿದ್ದೀನಿ, ಮತ್ತು ಎರಡು ಹೆಡ್ಲೈಟ್ ಬಲ್ಬ್ ತೊಗೊಂಬಂದಿದ್ದೀನಿ. ಎರಡು ಗಂಟೆ ಆಯಿತು, ಊಟಕ್ಕೆ ಹೋಗ್ತಾ ಇದ್ದೀನಿ. ಊಟ ಮಾಡ್ಕೊಂಬರ್ತೀನಿ, ಕೆಲಸ ಮಾಡ್ತಾ ಇದ್ದಾರೆ. ಕುಷ್ಕನು ಆಮ್ಲೆಟ್ ಊಟ ಮಾಡ್ಕೊಂಬಂದೆ. ಬ್ರೇಕ್ ಲೈನರ್ ಹೊಡಿತಾ ಇದ್ದಾರೆ. ಲೈನರ್ ಪೂರ್ತಿ ಸೌದೋಗಿದೆ ಒಂದು ವೀಲಲ್ಲಿ, ಹೊಸದು ಹೊಡಿತಾರೆ ಇವಾಗ. ಹೌಸಿಂಗಲ್ಲಿ ಒಂದು ಆಕ್ಸಲ್ ಬೋಲ್ಟ್ ಕಟ್ಟಾಗಿತ್ತು, ಡಮ್ಮಿನಾಗೆ ಒಂದು ವೀಲ್ ಬೋಲ್ಟ್ ಕಟ್ಟಾಗಿತ್ತು, ಎರಡು ಹೊಸವು ಹಾಕಿದ್ವಿ. ಫ್ರಂಟ್ದು ನಾಲ್ಕು ವೀಲು ಲೆಫ್ಟು ರೈಟು ಒಂದೇ ಸತಿ ಬಿಚ್ಚಿದ್ದಾರೆ, ಸೆಂಟ್ರಿಗೆ ಜಾಕ್ ಕೊಟ್ಬಿಟ್ಟು. ಇವು ಫ್ರಂಟಲ್ಲಿ ಬಂದಿರೋ ಬ್ರೇಕ್ ಲೈನ್ಗಳು ಚಾರ್ಸಿನಲ್ಲಿ ಬಂದಿರೋವೇನೆ. ಬ್ಯಾಕಿಗೆ ಇದು ಮೂರನೇ ಸತಿ ಓಡಿಸ್ತಾ ಇರೋದು. ಫ್ರಂಟಲ್ಲಿ ಬಂದಿರೋ ಚಾರ್ಸಿವೇ ಓಡ್ತಾ ಇದ್ದಾವೆ, ಸೌದೆ ಇಲ್ಲ ನೋಡಿ.
ಫ್ರಂಟಲ್ಲಿ ಯಾಕಪ್ಪ ಬ್ರೇಕ್ ಲೈನರ್ ಬೇಗ ಸವಿಯಲ್ಲ ಅಂದರೆ ಲೋಡ್ ಕಡಿಮೆ ಬೀಳುತ್ತಲ್ಲ ಫ್ರಂಟ್ಗೆ, ಬ್ಯಾಕಲ್ಲೇ ಲೋಡ್ ಜಾಸ್ತಿ ಬೀಳೋದು. ಅದರಿಂದ ಬ್ಯಾಕಲ್ಲಿ ಬೇಗ ಸವಿತವೆ, ಫ್ರಂಟಲ್ಲಿ ಬೇಗ ಸವಿಯಲ್ಲ. ನಮ್ಮ ಪುನೀತ ಬೇರಿಂಗುಗಳನ್ನೆಲ್ಲ ತೊಳೆದು ತೊಳೆದು ಇಡ್ತಾ ಇದ್ದಾನೆ.
ಏಣ ಮೈನ್ಸ್ ಹೋಗಿಸ್ತೀರಾ? ಬರೋದಿಲ್ವ ಅಣ್ಣ ಮಾರ್ಕೆಟು? ಹಾಂ,
ಫಿಲ್ಟ್ರ್ ಚೇಂಜ್ ಮಾಡ್ತಾ ಇದ್ದೀವಿ. ಎರಡು ಫಿಲ್ಟ್ರ್ ಬರುತ್ತೆ diesel filter. M R P ನೋಡಿ ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಒಂದು ದೊಡ್ಡದು. ಚಿಕ್ಕದು ಎಷ್ಟಿದೆ? ಏಳ್ನೂರ ಹತ್ತು ರೂಪಾಯಿ ಇದೆ ಎಮ್ ಆರ್ ಪಿ ಚಿಕ್ಕ filter. B S four B S six ಗಾಡಿಗಳಿಗೆಲ್ಲ ನಲ್ವತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸತಿ ಡೀಸೆಲ್ ಫಿಲ್ಟ್ರ್ ಚೇಂಜ್ ಮಾಡಬೇಕು. ಒಂದ್ಸತಿ ಆಯಿಲ್ ಚೇಂಜ್ ಮಾಡೋ ಅಷ್ಟೊತ್ತಿಗೆ ಎರಡು ಎರಡು ಸತಿ ಫಿಲ್ಟ್ರ್ ಚೇಂಜ್ ಮಾಡ್ತೀವಿ. ಸೆಂಟ್ರಲ್ ಒಂದ್ಸತಿ ಚೇಂಜ್ ಮಾಡ್ತೀವಿ, ಮತ್ತು ಆಯಿಲ್ ಚೇಂಜ್ ಮಾಡುವಾಗ ಒಂದ್ಸತಿ ಮಾಡ್ತೀವಿ.
ಒಂದು ಇಪ್ಪತ್ನಾಲ್ಕು ಇಪ್ಪತ್ತೇಳು ಸ್ಪಾನರ್ ಕೊಡ್ಗುರು. ಇದನ್ನ ಎಲ್ದಕ್ಕ ಇಕ್ಕ್ಯ ಅಲ್ಲಿ ಪಂಚರ್ ಐತೆ, ಅದು ಸ್ಟೆಪ್ನಿ ಎತ್ತಕ್ಕೆ ಬರ್ತಾ ಇಲ್ಲ. ಇದನ್ನ ಇಲ್ಲಿ ನಿಕ್ಕೋಗಿ ಬೇಕಾದ್ರೆ ಅದನ್ನ ಬಂದು ಇಸ್ಕೊಂಡು ಹೋಗಿ.
ಡಮ್ಮಿ ವೀಲು ಎರಡು ಸೈಡು ಹೊಸ ಲೈನರ್ ಓಡಿಸಿದ್ದಾಯ್ತು.
ಅಣ್ಣ ಐದಿನಿ. ಹಾ ಐದಿನಿ.
ಹಾಂ ಕೇಳಿ ಅಣ್ಣ.
ಹೋಗ್ತಾ ಇರ್ತೀರಣ್ಣ?
ಇರ್ತೀನಿ ಗುರು.
ಬೆಳಿಗ್ಗೆ ಹೋಗ್ತೀರಾ?
ಸ್ನೇಹಿತರೆ, ರಾತ್ರಿ ಊಟಕ್ಕೆ ಪರೋಟನು ಕುಷ್ಕ ತಿನ್ಕೊಂಡು ಬಂದೆ. ಗಾಡಿ ಹತ್ರ ಬಂದೆ. ನಾನು ಬರೋ ಅಷ್ಟೊತ್ತಿಗೆ ಟೈರೆಲ್ಲ ಫಿಟ್ ಮಾಡಿದರು. ಅಬ್ರೀಸ್ ಎಲ್ಲ ಮುಗಿದ್ಮೇಲೆ ನಾನು ಊಟಕ್ಕೆ ಹೋದೆ. ನಾನು ಬರೋ ಅಷ್ಟೊತ್ತಿಗೆ ಟೈರೆಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ. ಅಬ್ಗ್ರೀಸಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೊಂದೇ ಒಂದು ಕೆಲಸ ಬ್ಯಾಲೆನ್ಸ್ ಇದೆ. ಅದು ಏನಪ್ಪ ಅಂದರೆ ಮಿನಿ ಫೋಲ್ಡ್ದು ಬೋಲ್ಟ್ ಕಟ್ಟಾಗಿದೆ. ಅದೊಂದು ಬೆಳಗ್ಗೆ ಮಾಡಿಕೊಡ್ತಾರಂತೆ, ಬೆಳಗ್ಗೆ ಮಾಡಿಸ್ತೀನಿ ಅದನ್ನು. ಗುಡ್ ಮಾರ್ನಿಂಗ್ ಫ್ರೆಂಡ್ಸು. ನಮ್ಮ ಕುಮಾರಣ್ಣ ಎಲ್ಲ ಮಿನಿ ಫೋಲ್ಡು ಎಲ್ಲ ಬಿಚ್ಚಿಟ್ಟಿದ್ದಾರೆ. ಅವರು ವೆಲ್ಡಿಂಗ್ನಲ್ಲಿ ಬೋಲ್ಟ್ ತೆಗಿಯೋರು ಮಾತ್ರ ಬರಬೇಕು. ಎಲ್ಲ ಬೋಲ್ಟ್ ಬಿಚ್ಚಾಕಿದ್ದಾರೆ. ಪೂರ್ತಿ ಬೋಲ್ಟ್ ಚೇಂಜ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಹನ್ನೆರಡು ಬೋಲ್ಟನ್ನು ಕುಮಾರಣ್ಣ ಈ ಸತಿ ಮಾಡ್ಕೊಡ್ತೀನಿ ನೋಡು ಹೆಂಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀಟಾಗಿ ಕೆಲಸ ಮಾಡ್ಕೊಡ್ತಾರೆ ನೋಡಿ. ಒಂದೇ ಒಂದು ಬೋಲ್ಟು ಇದ್ರ ಒಳಗಡೆ ಕಟ್ಟಾಗಿದೆ ನೋಡಿ. ಇದರಲ್ಲಿ ಇದರಲ್ಲಿ ಇದು ಇದರಲ್ಲಿ ಇದಿಷ್ಟೇ ಚಿಕ್ಕ ಬೋಲ್ಟ್ ಕಟ್ಟಾಗಿದ್ದು ವೆಲ್ಡಿಂಗ್ ಮಾಡಿ ತೆಗೆದ್ರು. ಇವು ಮಿನಿಫೋಲ್ಡ್ ಬೋಲ್ಟುಗಳು, ಒರಿಜಿನಲ್ ಬೋಲ್ಟುಗಳು. ಹೊರಗಡೆ ಅಂಗಡಿನಲ್ಲಿ ಸಿಕ್ಕಿಲ್ಲ, ಶೋರೂಮಲ್ಲಿ ಹೋಗಿ ಇಸ್ಕೊಂಬಂದ್ವಿ. ಸ್ನೇಹಿತರೆ, ಟೋಟಲ್ ಖರ್ಚು ಎಷ್ಟಪ್ಪ ಅಂದರೆ ಮೂವತ್ತೊಂದು ಸಾವಿರ ರೂಪಾಯಿ ಬಂತು. ಏನೇನಕ್ಕೆ ಅಂದರೆ ಆಯಿಲ್, ಇಂಜಿನ್ ಆಯಿಲು, ಗ್ರೀಸು, ಮತ್ತು ಒಂದು set liner, brake liner. Brake liner ಒಂದು ಸೆಟ್ ಅಂದರೆ ಎರಡು ವೀಲಿಂದ ಒಂದು ಸೆಟ್ ಅಂತ ಹೇಳ್ತೀವಿ. ಎರಡು ವೀಲಿಗೆ ಬ್ರೇಕ್ ಲೈನರು. ಇಷ್ಟೆಲ್ಲ ಟೋಟಲ್ಲು ಲೇಬರ್ ಬಂದು ಆರೂವರೆ ಸಾವಿರ ರೂಪಾಯಿ ಆಯಿತು. ಎಲ್ಲ ಟೋಟಲ್ಲು ಆಯಿಲ್ ಚೇಂಜು, ಗ್ರೀಸ್ದು, ಬ್ರೇಕ್ ಲೈನಿಂಗ್ದು ಎಲ್ಲ ಟೋಟಲ್ ಮೂವತ್ತ ಒಂದು ಸಾವಿರ ಖರ್ಚಾಯಿತು ಸ್ನೇಹಿತರೆ. ಟೋಟಲ್ ಎಕ್ಸ್ಪೆನ್ಸಸ್ ಮೂವತ್ತೊಂದು ಸಾವಿರ. ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.